Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ನಮಸ್ಕಾರ, KarnatakaMediaNewsಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಹಿರಿಯೂರು ತಾಲೂಕು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ವೈದ್ಯರ ದಿನ ಆಚರಣೆಯಂದು ತಾಲೂಕು ವೈದ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಚೇರ್ಮನ್ ಆದಂತ ವೈಸ್ ಚೇರ್ಮನ್ ಆದಂತ ಎ ರಾಘವೇಂದ್ರರವರು, ಕಾರ್ಯದರ್ಶಿಯಾದ ಎಂ ಎಸ್ ರಾಘವೇಂದ್ರರವರು, ಬಿ ಕೆ ನಾಗಣ್ಣ, ಸಣ್ಣ ಭೀಮಣ್ಣ, ಎಚ್ ವಿ ಹರ್ಷ, ಜೋಗಣ್ಣ, ಎಚ್ ವೆಂಕಟೇಶ್ ಇನ್ನೂ ಹಲವು ಸದಸ್ಯರುಗಳು ಸೇರಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಟ್ಟರು.
ಸುಂದರ್ ರಾಜ್,
ಇದೇ ಸಂದರ್ಭದಲ್ಲಿ ಮಾತನಾಡಿದ ವೈದ್ಯರು, ಹೀಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ಅತಿ ಹೆಚ್ಚಾಗಿ ಸಾರ್ವಜನಿಕರಿಗೆ ಅನುಕೂಲಗಳು ಆಗುತ್ತಿದ್ದವು. ವೈದ್ಯರುಗಳ ಸಹಾಯವು ಮಹತ್ವವಾದದ್ದು ಎಂದು ವೈದ್ಯರನ್ನು ದೇವರ ಸಮಾನಕ್ಕೆ ಹೋಲಿಸಿ ಹೃದಯಪೂರ್ವಕವಾಗಿ ಸನ್ಮಾನಿಸಿದರು. ಇದೇ ಕಾರ್ಯಕ್ರಮದಲ್ಲಿ ವಾಣಿವಿಲಾಸ ವಿದ್ಯಾಸಂಸ್ಥೆಯ ಹಾಗೂ ಪತ್ರಕರ್ತರಾದಂಥ ಹಿರಿಯ ಆಲೂರು ಹನುಮಂತರಾಯಪ್ಪನವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಕೆಲಸವನ್ನು ಶ್ಲಾಘಿಸಿ ಸಂಸ್ಥೆಗೆ ನಾನು ಕೂಡ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿಕೊಡುತ್ತೇನೆ ಎಂದು ತಿಳಿಸಿ ಅಭಿನಂದಿಸಿದರು.
ಮೆಡಿಕಲ್ ಕ್ಯಾಂಪ್ ಬರ್ತಾರೆ, ಮೆಡಿಕಲ್ ಕ್ಯಾಂಪ್ ಜನ ಬರ್ತಾರೆ. ನಾವು ಮೆಡಿಕಲ್ ಕ್ಯಾಂಪ್ ಅಂದ್ರೆ ಬೆಲ್ಲ ಹಾಸ್ಪಿಟಲ್ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಬಂದು ಒಂದು ಇ ಸಿ ಜಿ ಮಾಡ್ತಾರೆ. ಒಂದು ಐನೂರು ಜನ ಕ್ಯಾಂಪ್ ಬಂದಿದೆ. ಅದರಲ್ಲಿ ರಿಯಲ್ ಪ್ರಾಬ್ಲಮ್ಸ್ ಒಂದು ನೂರು ಜನ ಅಥವಾ ನೂರೈವತ್ತು ಜನಕ್ಕೂ ಇರ್ತಾರೆ. ಕೆಲವು ಜನ ಸುಮಾರು ಏನೋ ತೋರ್ಸ್ಕೊಂಡು ಹೋಗ್ಬೋದು ಅಂತಾನು ಬರ್ತಾರೆ. ಅದರಲ್ಲಿ ರಿಯಲ್ ಪ್ರಾಬ್ಲಮ್ಸ್ ಯಾರಿದಾರೋ ಅವರೆಲ್ಲರಿಗೂ ಮಿಸ್ ಆಗುತ್ತೆ. ಸೊ ನಾವೇನ್ ಮಾಡ್ತೀವಿ, ಆ ಐನೂರು ಜನ ಇಂದ ನೂರೈವತ್ತು ಜನ ಫಿಲ್ಟರ್ ಮಾಡಿ ಮತ್ತೆ ಇಲ್ಲಿಂದ ಅವ್ರು ಹಾಸ್ಪಿಟಲ್ ಕರ್ಕೊಂಡು ಹೋಗಿ, ನಮ್ಮ ಗಾಡಿಯಲ್ಲಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿ, ಅವ್ರಿಗೂ ಕೆಲವು ಇನ್ವೆಸ್ಟಿಗೇಷನ್ಸ್ ಇದೆ, ಸಿ ಬಿ ಸಿ ಆಗಲಿ, ಲಿಪಿಡ್ ಲಿಪಿಡ್ ಪ್ರೊಫೈಲ್ ಆಗಲಿ, ಆ ಥರ ಕಂಪ್ಲೀಟ್ ಬಾಡಿ ಚೆಕಪ್ ಮಾಡಿಸಿ, ಅದರಲ್ಲಿ ಏನು ಕಾಯಿಲೆ ಇದ್ರೆ ಅವಾಗ ಅವ್ರ ಹತ್ರ ಡಿಸ್ಕಸ್ ಮಾಡಿ, ಒಂದು ಮೂರು ದಿನ ಆರು ದಿನ ಇರ್ಬೇಕಪ್ಪ ಅಂತ ಕೇಳಿ ಕೌನ್ಸಿಲಿಂಗ್ ಮಾಡಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ. ಈ ಕ್ಯಾಂಪ್ ಅಂದ್ರೆ ಬರೀ ಕ್ಯಾಂಪ್ ಸೈಡ್ ಅಲ್ಲಿ ಬಂದು ಏನೋ ಸ್ಕ್ರೀನಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ರು ಅಂತ ಏನಿಲ್ಲ. ಈಗ ಜಿ ಆರ್ ಪಿ ಎಸ್ ಎಲ್ಲ ಹಾಸ್ಪಿಟಲ್ ಅಲ್ಲಿ ಮಾಡ್ತಾರೆ, ಇ ಸಿ ಜಿ ಎಲ್ಲ ಕಡೆ ಮಾಡ್ತಾರೆ. ಬಟ್ ಅದ್ರ ಹೆಚ್ಚು ಅದರಲ್ಲಿ ಎಲ್ಲ ಗೊತ್ತಾಗತ್ತ ಅಂತಾನೂ ಇಲ್ಲ. ಸೊ ಕೆಲವು ಮಾತ್ರ ಗೊತ್ತಾಗುತ್ತೆ ಪ್ರಿಲಿಮಿನರಿ ಆಗಿ, ಯಾಕಂದ್ರೆ ಅಷ್ಟು ದೊಡ್ಡ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕ್ಯಾಂಪ್ ಸೈಟ್ ಅಲ್ಲಿ ತಗೊಂಡ್ ಬರೋಕೆ ಕಷ್ಟ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಲೇಡೀಸ್ ಇದ್ದಾರೆ, ನಾವು ಅದು ಪ್ರೈವಸಿ ಸೆಕ್ಯೂರಿಟಿಗೋಸ್ಕರ ಮ್ಯಾಮೋಗ್ರಫಿ ಮಾಡ್ಬೇಕಂತ ಅನ್ಕೊಂತೀವಿ. ಕ್ಯಾಂಪ್ ಅಲ್ಲಿ ಮ್ಯಾಮೋಗ್ರಫಿ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಚೆಕ್ ಮಾಡ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿ ಫ್ರೀ ಆಗಿ ಮ್ಯಾಮೋಗ್ರಫಿ ಮಾಡ್ಬೋದು. ಸೊ ಈ ತರ ಕಾಯಿಲೆಗಳು, ಯಾಕಂದ್ರೆ ನಾನು ತುಮಕೂರಲ್ಲಿ ನೋಡ್ತಾ ಇದ್ವಿ, ಬಹಳಷ್ಟು ಜನಕ್ಕೂ ಕ್ಯಾನ್ಸರ್ ಮೇಲೆ ಅವಗಾಹನೆ ಇಲ್ಲ, ಈಗ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಸೊ ಈ ತರ ಡಿಸೀಸ್ಗಳು ಸಿಗ್ತಾ ಇಲ್ಲ ಕ್ಯಾಂಪ್ಸ್ ಅಲ್ಲಿ. ನಾವು ಅಲ್ಲಿ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿ ಅವ್ರಿಗೆಲ್ಲ ಬಾಡಿ ಸ್ಕ್ರೀನಿಂಗ್ ಚೆಕ್ ಮಾಡಿದ್ಮೇಲೆ, ಓ ಇವ್ರಿಗೆ ಇದು ಗೊತ್ತಿದೆಯಾ, ಬಿ ಪಿ ಜಾಸ್ತಿ ಇದೆ, ಇವ್ರು ಡಯಾಬಿಟಿಕ್ ಅಂತ. ಮೊನ್ನೆ ಯಾರೋ ಬಂದಿದ್ರು ಹಿರಿಯರು, ಅವ್ರು ಡಯಾಬಿಟಿಕ್ ಅಂತ ಗೊತ್ತಿಲ್ಲ, ಐವತ್ನಾಲ್ಕು ವರ್ಷ ಇದ್ದಾರೆ ಅವ್ರ ಏಜ್, ಡಯಾಬಿಟಿಕ್ ಅಂತ ಗೊತ್ತಿಲ್ಲ, ಫೋರ್ ಹಂಡ್ರೆಡ್ ಫಿಫ್ಟಿ ಇದೆ ಅವ್ರದ್ದು ಶುಗರ್ ಲೆವೆಲ್ಸ್. ಅದು ಯಾವಾಗ ಸಿಕ್ಕಿದೆ ಅಂದ್ರೆ ಕ್ಯಾಂಪ್ ಅಲ್ಲಿ ಸುಮ್ಮನೆ ಚೆಕ್ ಮಾಡಿದ್ರೆ ಸಿಕ್ಕಿದೆ. ಬಟ್ ಅದು ಕನ್ಫರ್ಮ್ ಮಾಡ್ಕೊಳಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. He has some other issues, cardiac issue ಇದೆ. ಅವಾಗ ಇಮಿಡಿಯೇಟ್ ಆಗಿ ಆಂಜಿಯೋ ಮಾಡಿದ್ರು, ಸ್ಟೆಂಟ್ ಹಾಕಿದ್ರು, ಈಗ ಚೆನ್ನಾಗಿದೆ.
ನಾವು ಪೇಷಂಟ್ ಡಾಟಾ ರಿವ್ಯೂ ಮಾಡಿಲ್ಲ, ಬಟ್ ನಾನು ತಮ್ಮ ಗಮನಕ್ಕೆ ತರಲಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕ್ಯಾಂಪ್ ಅಲ್ಲಿ ಬರೀ ಸ್ಕ್ರೀನಿಂಗ್ ಮಾಡಿ ಹೋಗ್ಬಿಡಕ್ಕಿಲ್ಲ, ಅವ್ರು ಕರ್ಕೊಂಡು ಹೋಗಿ ಅವ್ರ ಪೂರ್ತಿ ಬಾಡಿ ಚೆಕಪ್ ಮಾಡಿ ಮತ್ತೆ ಅವ್ರಿಗೇನೋ ತೊಂದರೆ ಇದ್ರೆ ಒಂದ್ ಮೂರ್ ನಾಲ್ಕು ದಿನ ಇರ್ಬೇಕು. ಆತರ ಏಕೆ ಹೇಳ್ತಾ ಅಂದ್ರೆ ಪೇಷಂಟ್ಸ್ ಹಾಸ್ಪಿಟಲ್ ಬಂದ ತಕ್ಷಣ ಸರ್ ನಾನು ಮನೆಗೆ ಹೋಗ್ಬೇಕು, ಹೊರಟೋಗ್ಬಿಡ್ತೀನಿ, ಕಳ್ಸ್ಬಿಡಿ ಅಂತಾರೆ. ಅವ್ರಿಗೆ ಇದೆಲ್ಲ ಅರ್ಥ ಆಗಲ್ಲ. ನಾವು as a Red Cross members ಆಗಿ ನಾವು ಅವ್ರಿಗೆ ಕ್ಲಿಯರ್ ಆಗಿ ಹೇಳ್ಬೇಕು, ನೋಡಿ ಅಪ್ಪ ಇಲ್ಲಿ ಕ್ಯಾಂಪ್ ಬರ್ತಾರೆ, ಸ್ಕ್ರೀನಿಂಗ್ ಮಾಡ್ತಾರೆ, ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ, ಅಲ್ಲೆಲ್ಲ ಚೆಕಪ್ ಮಾಡ್ತಾರೆ, ಸರಿಯಾಗಿದ್ರೆ ಸಂಜೆ ಕಳ್ಸ್ಬಿಡ್ತಾರೆ, ಇಲ್ಲ ಅಂದ್ರೆ ಒಂದ್ ಎರಡು ಮೂರು ದಿನ ಇರ್ಬೇಕು. ಆ ತರ ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರಾಟಜೀಸ್ ಒಂದು ಮೆಕ್ ಇಲ್ಲ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ, ಪ್ರತಿ ವಾರ ಬಸ್ ಹಿರಿಯೂರು ಬರುತ್ತೆ. ಯಾಕೆಂದ್ರೆ ನಾಳೆನೂ ಆಗಕ್ಕಾಗಲ್ಲ, ನಾಡ್ದು ಬರಕ್ಕಾಗಲ್ಲ. ಸೊ ನೆಕ್ಸ್ಟ್ ಡೇನೆ ಬಸ್ ಕಳಿಸ್ತೀವಿ, ಅದರಲ್ಲಿ ಬಂದ್ರೆ ನಡೆಯುತ್ತೆ, ಇಲ್ಲಾಂದ್ರೆ ಪ್ರತಿ ವಾರ ವೆಹಿಕಲ್ ಬರುತ್ತೆ, ಆ ವೆಹಿಕಲ್ ಅಲ್ಲಿ ಅವ್ರು ಎದ್ದೋಗಿ ಬರ್ಬೋದು, ಏನ್ ತೊಂದ್ರೆ ಇಲ್ಲ ಸರ್. ಯಾವಾಗಲೂ ಕ್ಯಾಂಪ್ ಆಯ್ತು ಇವತ್ತು ಬರ್ಬೋದಾ ಅಂತ, ಯಾವಾಗಲೂ ಬರ್ಬೋದು, ಏನ್ ತೊಂದ್ರೆ ಇಲ್ಲ. ಒನ್ಸ್ ಅವ್ರ ಮೊಬೈಲ್ ನಂಬರ್, ಅವ್ರ ನೇಮು ಅದೆಲ್ಲ ರಿಜಿಸ್ಟರ್, ಆಧಾರ್ ಕಾರ್ಡ್ ಎಲ್ಲ ರಿಜಿಸ್ಟರ್ ಆದ್ಮೇಲೆ ನಮ್ಗೆಲ್ಲ ಡೇಟಾ ಸಿಗತ್ತೆ. ಮತ್ತೆ ನೀವು ರೆಡ್ ಕ್ರಾಸ್ ಅವರಿಂದನೂ ನಮ್ಗೊಂದು ಲೆಟರ್ ಕೊಡ್ತಾ ಇದ್ರು, ಸರ್ ಈ ಈ- ಈ ವಾರದಲ್ಲಿ ಇಷ್ಟು ಜನ ಬರ್ತಾರೆ, ತಗೊಂಡು ಕರ್ಕೊಂಡು ಹೋಗಿ ಅಂತ. Will take them and treat and send back. ಆ ಥರ ಒಂದು ಏನೋ ಒಂದು ಸರ್ವಿಸ್ ಓರಿಯೆಂಟೆಡ್ ಆಗತ್ತೆ. ಯಾಕಂದ್ರೆ you are all.
Hiriyur ನಾವು ಅಡಾಪ್ಟ್ ಮಾಡ್ಕೊಳ್ತೀವಿ, ಇದ್ರಾಗ ಯಾವುದು ಸಂದೇಹ ಇಲ್ಲ. ನೀವು ಬಂದಿದ್ದೀರಾ, ಕೇಳ್ತಾ ಇದ್ದೀರಾ, it's all right, ಮಾಡ್ಕೊಳ್ತೀವಿ. ಏನಪ್ಪ ಫೆಸಿಲಿಟಿ ಅಂತಂದ್ರೆ, ಯಾವ್ದಾದ್ರು ನಾವು ಲೆಟರ್ ಕೊಟ್ಟು ಕಳಿಸಿದ್ರು ಸಹ ಅವರು ಬಿ ಪಿ ಎಲ್ ಕಾರ್ಡ್ ಆಗಲಿ ಯಾವುದೇ ಕಾರ್ಡ್ ಇದ್ರೂ ಉಚಿತವಾಗಿ ಮಾಡ್ತಾರೆ. ಅದಲ್ಲದೆ ಇನ್ನೊಂದು ಆ, ಏನಪ್ಪಾ ಅಂತಂದ್ರೆ, ಇಲ್ಲಿ ಅವರೆಲ್ಲ ಕಂಪ್ಲೀಟ್ ಏನು ಫಾಸ್ಟಿಂಗ್ ಅಲ್ಲಿ ಬರ್ಬೇಕು. ಬೆಳಿಗ್ಗೆ ಎಂಟು ಗಂಟೆಗೆ ಫಾಸ್ಟಿಂಗ್ ಅಲ್ಲಿ ಬಂದ್ರೆ ಅವರು ಬಸ್ಸಲ್ಲಿ ಇಲ್ಲಿಂದ ಕರ್ಕೊಂಡು ಹೋಗ್ಬಿಟ್ಟು ಅವರ ಬ್ಲಡ್ ಪೂರಾ ಟೆಸ್ಟ್ ಮಾಡಿ, ಇ ಸಿ ಜಿ ಎಲ್ಲ ಮಾಡಿ, ಅವ್ರಿಗೆ ಏನೇ ಕಾಯಿಲೆ ಇದ್ರೆ ಅದನ್ನು ಗುರುತಿಸಿ ಅವರಿಗೆ ಇನ್ಸ್ಟ್ರಕ್ಷನ್ ರಿಪೋರ್ಟ್ ಎಲ್ಲ ಕೊಡ್ತಾರೆ ವಿತೌಟ್ ಎನಿಥಿಂಗ್. ಯಾರೇ ಆಗಿರ್ಬೋದು, ಅವರು ಬಿ ಪಿ ಎಲ್ ಕಾರ್ಡ್ ಇರಲಿ ಬಿಡ್ಲಿ, ಯಾರೇ ಆಗಿದ್ರು ಸಹ ಅವರಿಗೆ ಆ ರೀತಿ ಮಾಡ್ಲಿಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಅವರು ಚೆಕಪ್ ಪೂರ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಆಪರೇಷನ್ ಬೇಕು ಅಂದಾಗ ಮಾತ್ರ ಅವರಿಗೆ ಕ್ಯಾಂಪಿಂದ ಬರೋರಿಗೆ ಒಂದು fifty percent discount, B P L card ಈ ರೀತಿ ಏನು ಗೌರ್ಮೆಂಟ್ ಇದೆ ಅದೆಲ್ಲ ಫುಲ್ ಫೆಸಿಲಿಟಿ ಕೊಡ್ತಾರೆ. ಹಾಗೆ ಇನ್ನೊಂದು ಇದೇ ಯಶಸ್ವಿ ಯಶಸ್ವಿನಿ ಇದ್ದವರಿಗೆ ಅವ್ರಿಗೂ ಸಹ ಪೂರ್ಣ ಉಚಿತ. ಹಾಗೂ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ಅವರು ವಿಶೇಷವಾಗಿ ಅದಕ್ಕೆ ಒಂದು ಆ, ಇದು ವಾರ್ಡನ್ನ ತಯಾರು ಮಾಡಿದ್ದಾರೆ. ಅಲ್ಲಿ ಎಲ್ಲವನ್ನೂ ಅವರು ಉಚಿತವಾಗಿ ಮಾಡ್ತಾರೆ. ಅಂದ್ರೆ ಬ- ಹನ್ನೆರಡು ವರ್ಷದ ಒಳಗಡೆ ಇರಬೇಕು, ಅವರು ಸಾಹುಕಾರರಲ್ಲಿ ಬಡವರಿರಲಿ ಯಾರೇ ಇರಲಿ, ಆ ಮಕ್ಕಳಿಗೆ ಅವರು ಉಚಿತವಾಗಿ ಅದನ್ನ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಅವರು ಏನೇನು ಹೇಳಿದ್ದಾರೆ ಅದೆಲ್ಲನೂ ಅವರು ನಮಗೆ ಡೀಟೇಲ್ ಆಗಿ ಕೊಡ್ತಾರೆ. ನಾವು ಪಾಂಪ್ಲೆಟ್ ಅಲ್ಲಿ ಹಾಕ್ತೀವಿ. ಒಂದ್ ದಿವಸ ಕ್ಯಾಂಪ್ ಮಾಡಿಬಿಟ್ಟು ಅದ್ರ ಬಗ್ಗೆ ವಿ- ವಿವರವಾಗಿ ಅದರ ಬಗ್ಗೆ ಹೇಳಿ ಮತ್ತು ಬಹಳ ಅನುಕೂಲವಾಗಿ ಆ, ನನಗೆ ಕಾಣ್ತು. ನಾನು ಹಾಸ್ಪಿಟಲ್ ಎಲ್ಲ ನೋಡ್ಕೊಂಡು ಬಂದೆ, ಬಹಳ ಚೆನ್ನಾಗಿದೆ. ಬೆಂಗಳೂರಿನ ಯಾವುದೇ ಆಸ್ಪತ್ರೆಗಿಂತ ಕಮ್ಮಿ ಇಲ್ಲ. ನಮ್ಮ ಡಾಕ್ಟರ್ ಹರ್ಷ ಅವರು ಸಹ ಅಲ್ಲೇ ಆರ್ಥೋಪೆಡಿಕ್ ಇದೆ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆ, ಅಂತ ಅಲ್ಲಿ ಗೊತ್ತಾಯ್ತು ನಮಗೆ. ಅವಾಗ ನಮ್ಗೆ ಬಹಳ ಸಂತೋಷ ಆಯ್ತು. ಡಾಕ್ಟರ್ ಹರ್ಷ ಅವರು ಹಿರಿಯರಿಗೆ ಬಹಳ ಒಂದು ನಮ್ಮ ಇದಕ್ಕೆ ಹಿರಿಯರು ಒಂದು ವಜ್ರ ಇದ್ದಾರೆ. ಆ ರೀತಿ ಅಂತ ಡಾಕ್ಟರ್ ನೂರು ಜನಕ್ಕಿಂತ ಹೆಚ್ಚು ಮಂಡಿಗಳನ್ನ ಆಪರೇಷನ್ ಮಾಡಿ ಅವರು ಸಕ್ಸಸ್ ಆಗಿದ್ದಾರೆ. ಅವ್ರನ್ನ ನಾವು ಓಡಿಸ್ತಾ ಇದ್ದೀವಿ.
ರಾಘವೇಂದ್ರ ಅವರೇ, ಹಾಗೆ ಎಲ್ಲ ರೆಡ್ ರೆಡ್ ಕ್ರಾಸ್ ನಿರ್ದೇಶಕರೇ, ಮತ್ತೆ ವಿಶೇಷವಾಗಿ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳೇ, ಆ, ವಿಶೇಷವಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ನಮ್ಮ ಮಗ ಸಹ ರೆಡ್ ಕ್ರಾಸ್ ಅಲ್ಲಿ ನಿರ್ದೇಶಕ ಕಳೆದ ಮೂರು ವರ್ಷಗಳಿಂದ, ಯಶ್ವರ್ ಅತಿ ಕಿರಿಯ ನಿರ್ದೇಶಕ. ಯಾವ ಸಭೆಗೂ ಬರ್ತಾ ಇರಲಿಲ್ಲ. ಇವತ್ತು ಅವ್ರ ಮದುವೆ ಇರೋದ್ರಿಂದ ನೀನೇ ಆಮಂತ್ರಣವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಆಹ್ವಾನವನ್ನು ಕೊಟ್ವಿ. ಅವ್ರು ಬಂದಿದ್ದಾರೆ. ಅವ್ರ ವಿವಾಹ ಆಗಸ್ಟ್ ತಿಂಗಳು ಹದಿನಾರು ಮತ್ತು ಹದಿನೇಳಿದೆ, ಎರಡು ದಿವಸನೂ ಬರಬೇಕು. ಹಾಗೆ ಮತ್ತೊಂದು ವಿನಂತಿ ಅಂದ್ರೆ, ನೀವೆಲ್ಲರೂ ಸಹ ನಮ್ಮ ಕುಟುಂಬದವರು. ಯಾಕಂದ್ರೆ ರೆಡ್ ಕ್ರಾಸ್ ಕುಟುಂಬ ಒಂದು ವಿಶೇಷವಾದಂಥ ಕುಟುಂಬ. ಹಾಗಾಗಿ ಹದಿನೆಂಟನೇ ತಾರೀಕು ನಮ್ಮ ಮನೆಗೂ ಸಹ ತಾವೆಲ್ಲರೂ ಆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬರಬೇಕು ಅಂತ ಬಿಟ್ಟು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀನಿ. ಜೊತೆಗೆ ಹದಿನಾರು ಹದಿನೇಳು ವಿವಾಹ ಒಂದು ತಾಹಾ ಪ್ಯಾಲೇಸ್ ಮೈಸೂರು ರೋಡಲ್ಲಿ ಇದೆ. ದಯವಿಟ್ಟು ತಮ್ಮ ಕುಟುಂಬ ಎಲ್ಲ ಸದಸ್ಯರು ಸಹ ಬರಬೇಕು ಅಂತ ಬಿಟ್ಟು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಆನಂದ್ ಶೆಟ್ಟರ್ ಇದ್ದಾರೆ, ಮತ್ತು ಸುಂದರ ಸರ್ ಇದ್ದಾರೆ, ಮತ್ತೆ ರಾಘವೇಂದ್ರ, ನಮ್ಮ ಪ್ರೆಸ್ ರಾಘವೇಂದ್ರ ರಾಘವೇಂದ್ರನವರ ನೇತೃತ್ವದಲ್ಲಿ ಮತ್ತೊಮ್ಮೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬರುವಂತ ಜವಾಬ್ದಾರಿಯನ್ನು ಹೊತ್ಕೋಬೇಕು ಅಂತ ಬಿಟ್ಟು ನಿಮ್ಮಲ್ಲಿ ಹೇಳ್ತಾ, ಕಾಲಾವಕಾಶವನ್ನು ಕೊಟ್ಟದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮಗೆ ಸಮಾಜ ಸೇವೆ ಮಾಡ್ಲಿಕ್ಕೂ ಸಹ ನಮ್ಮ ನಮ್ಮ ಭಾವನವರು ರೆಡ್ ಕ್ರಾಸ್ ಚೇರ್ಮನ್ ರವರು ನಮ್ಗೆ ಅವಕಾಶ ಮಾಡಿಕೊಟ್ರು. ನಿಜವಾಗ್ಲೂ ತುಂಬಾ ಸಂತೋಷದ ವಿಷಯ ಇದು. ನಮ್ಮ ಕೈಲಾದ ಸೇವೆ ಖಂಡಿತವಾಗ್ಲೂ ಮಾಡ್ತೀವಿ ನಾವು. ಈ ವಯಸ್ಸಲ್ಲಿ ನಮ್ಗೆ ಬೇಕಾಗಿರೋದೇ ಅದು, ನಮ್ಮ ಜವಾಬ್ದಾರಿ ಎಲ್ಲ ಮುಗ್ದಿರುತ್ತೆ. ಇಂಥ ಟೈಮಲ್ಲಿ ನಾವು ಸಮಾಜ ಸೇವೆ ಮಾಡ್ಬೇಕಂತ ನಮ್ಮ ಕರ್ತವ್ಯನೂ ಕೂಡ. ಆಮೇಲೆ ಅದ್ರಲ್ಲಿ ಒಂದು ತೃಪ್ತಿನೂ ಸಿಗುತ್ತೆ, ಒಂದು ಸಮಾಧಾನನೂ ಸಿಗುತ್ತೆ. ದೇವರ ಸೇವೆ, ಜನಾರ್ದನ ಸೇವೆ ಎರಡೂ ಈ ಸೇವೆ ಮಾಡೋದ್ರಿಂದ ಎರಡೂ ಕೂಡ ಉಪಯೋಗ ಆಗುತ್ತೆ ಅಂತ ಕೇಳಿದ ತಕ್ಷಣ ನಾವು ಆಯ್ತು ಅಂತ ಒಪ್ಕೊಂಡ್ವಿ. ಇನ್ನೂ ಬಹಳಷ್ಟು ಜನ ಕೂಡ ಮೆಂಬರ್ಶಿಪ್ ಮಾಡ್ಲಿಕ್ಕೆ ಖುಷಿಯಲ್ಲೇ ಇದ್ದಾರೆ. ನಿನ್ನೆ ದಿನ ವಿಷಯ ತಿಳಿಸಿರೋದ್ರಿಂದ ಒಂದು ಹತ್ತು ಹನ್ನೆರಡು ಜನ ಮಾತ್ರ ಆಗಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ಸಂಸ್ಥೆಗೆ ಬರ್ತೀವಿ ನಾವು, ನಮ್ಮ ಕೈಲಾದ ಸಹಾಯ ಮಾಡ್ತೀವಿ. ಮತ್ತೆ ನಮಗೂ ಒಂದು ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಕೊಡ್ತಾ ಇದ್ದೀನಿ.
ಈಗ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಗೆ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಆಸ್ಪತ್ರೆಯಲ್ಲಿ ನಾವು ಊಟ ಕೊಡ್ತಾ ಇರೋದು. ಆರು ದಿವಸಗಳ ಕಾಲ ಊಟ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ವೆಂಕಟೇಶ್ ಅವರು ಮಾತಾಡಬೇಕು ಅಂತ ಹೇಳ್ತಾರೆ.
ಇವತ್ತಿನ ದಿನ ನಾವು ರೆಡ್ ಕ್ರಾಸ್ ಸಂಸ್ಥೆಯಿಂದ ವೈದ್ಯರ ದಿನಾಚರಣೆ ಹಾಗೂ ಲೆಕ್ಕ ಪರಿಶೋಧಕ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಆ, ವೈದ್ಯರ ದಿನಾಚರಣೆ ಆಕ್ಚುಲಿ ಜುಲೈ ಒಂದಕ್ಕೆ ನಾವು ವೈದ್ಯರ ದಿನಾಚರಣೆ ಅಂತ ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯಿಂದ ಇದು ಆಚರಣೆ ಮಾಡ್ತಾ ಬಂದಿದ್ದೀವಿ. ವೈದ್ಯರಿಗೋಸ್ಕರ ವೈದ್ಯರು ವೈದ್ಯ ಮಿತ್ರರು ಎಲ್ಲರನ್ನೂ ಸಹ ಗೌರವ ಸಮರ್ಪಣೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದಿನಾಂಕವನ್ನ ಸರ್ಕಾರದವರು ನಿಗದಿಪಡಿಸಿ ಇದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಆ, ಈಗ ನಾವೇನಾದ್ರು ಕಷ್ಟ ಬಂದ್ರೆ ನಾವು ದೇವರ ಹತ್ರ ಹೋಗ್ತಾ ಇದ್ದೇವೆ, ಕಾಪಾಡಪ್ಪ ನಮ್ಮನ್ನ, ಕಷ್ಟದಿಂದ ಪಾರ್ ಮಾಡಪ್ಪ. ಅದೇ ರೀತಿ ಯಾವ್ದಾನ ರೋಗ ರುಜಿನಗಳು ಬಂದ್ರೆ ನಾವು ಹೋಗೋದೇ ವೈದ್ಯರ ಹತ್ರ. ವೈದ್ಯರ ಹತ್ರ ಹೋಗ್ಬಿಟ್ಟು ನಾವೇನ್ ಕೇಳ್ತೀವಿ, ನಮ್ಮನ್ನ ಈ ರೋಗದಿಂದ ಈ ಕಾಯಿಲೆಯಿಂದ ನಮ್ಗೆ ಗುಣಮುಖರಾಗಿ ಅಂತ ನಾವು ಮಾಡಿ ಅಂತ ನಾವು ವೈದ್ಯರನ್ನ ಕಾಣ್ತೀವಿ. ಅವರು ಸರಿಯಾದ ಚಿಕಿತ್ಸೆ ಸ್ಪಂದಿಸಿ ಚಿಕಿತ್ಸೆ ಕೊಟ್ಟು ನಮ್ಮನ್ನ ಆ ಇದರಿಂದ ಕಾಪಾಡ್ತಾರೆ. ನಾವು ದೇವ್ರ ಹತ್ರ ಹೋಗಿ ನಾವು ಏನ್ ಕೇಳ್ತೀವೋ ಅದನ್ನ ವೈದ್ಯರು ನಮ್ಗೆ ಕಾಪಾಡ್ತಾರೆ. ಹಾಗಾಗಿ ಅವ್ರನ್ನ ವೈದ್ಯೋ ನಾರಾಯಣ ಹರಿ ಅಂತ ಆ, ಒಂದು ಉಲ್ಲೇಖ ಇದೆ. ಅವ್ರನ್ನ ದೇವರು ಸಮಾನ ರೂಪದಲ್ಲಿ ಕಾಣ್ತೀವಿ ನಾವು ವೈದ್ಯರನ್ನ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ಒಂದು ದಿನಾಚರಣೆಯನ್ನ ಈ ನಮ್ಮ ಪಶ್ಚಿಮ ಬಂಗಾಳದ ಖ್ಯಾತ ವೈದ್ಯರಾದ ಬಿ ಸಿ ರಾಯ್ ಅವರು ಒಂದು ಹುಟ್ಟಿದಬ್ಬ ಜುಲೈ ಒಂದು, ಹಾಗಾಗಿ ಆ ದಿನಾಚರಣೆಯನ್ನ ಅವತ್ತೇ ಜುಲೈ ಒಂದು ಒಂದನೇ ತಾರೀಕು ಆ ವೈದ್ಯ ದಿನಾಚರಣೆಯನ್ನು ನಾವು ಆಚರಿಸ್ತಾ ಆಚರಿಸ್ತಾ ಇದ್ವಿ. ಅವರು ಪಶ್ಚಿಮ ಬಂಗಾಳದ ಆ, ಮುಖ್ಯಮಂತ್ರಿಗಳಾಗಿ, ಎರಡನೇ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ರು. ಅವರು ಅವರ ನೆನಪು ನೆನಪು ನೆನಪಿಗೋಸ್ಕರವಾಗಿ ಈ ಒಂದು ವೈದ್ಯ ದಿನಾಚರಣೆಯನ್ನ ಗೌರವ ಸಮರ್ಪಣೆಗೋಸ್ಕರವಾಗಿ ಸರ್ಕಾರದವರು ಕೊಡ್ತಾರೆ. ಅವರಿಗೆ ಬಿ ಸಿ ರಾಯ್ ಅವರಿಗೆ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿನಲ್ಲಿ ಆ, ಅವರ ಸೇವೆಯನ್ನ ಪರಿಗಣಿಸಿ ಸರ್ಕಾರದವರು ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ರು. ಹಾಗಾಗಿ ನಾವು ಅವರ ವೈದ್ಯರನ್ನ ನಾವು ದೇವರೂಪದಲ್ಲಿ ಕಾಣ್ತೀವಿ ಅಂತ ನಾವು ಹೇಳೋಕೆ ಇಷ್ಟಪಡ್ತೀನಿ. ಹಾಗೂ ಲೆಕ್ಕ ಪರಿಶೋಧಕರಿದ್ದಾರೆ, ಅವ್ರಿಗೂ ಸಹ ನಾನು ಶುಭ ಶುಭ ಕೋರ್ತಾ ಇದ್ದೀನಿ. ನಾವು ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ವಾರಗಳ ಕಾಲ ಉಚಿತವಾಗಿ ಬಂದಿರತಕ್ಕಂಥ ಹೊರ ರೋಗಿಗಳಿಗೆ ಮತ್ತು ಅಲ್ಲಿ ಅಟೆಂಡ್ ಅಟೆಂಡರ್ಸ್ ಅಂತಲ್ಲ ರೋಗಿಗಳಿಗೆ ಅವರೆಲ್ಲರಿಗೂ ನಾವು ಒಂದು ಆಹಾರದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಯಾಕೆ ಅಂತಂದ್ರೆ ಈಗ ಅಲ್ಲಿ ಸರ್ಕಾರಿ ಆಸ್ಪತ್ರೆಗೆಲ್ಲ ಬರೋದು ಆಕ್ಚುಲಿ ಮೂರು ಮೂರು ಭಾಗ ಎಲ್ಲ ಬಡವರೇ ಬರ್ತಾರೆ. ಆ ಬಡವರು ಬರೋದ್ರಿಂದ ಅವರಿಗೆ ಒಂದು ನಾವು ಕಂಡಂಗೆ ಎಲ್ಲ ಮೆಡಿಕಲ್ ಸ್ಟೋರ್ ಅಲ್ಲಿ ನಮ್ಮ ಸ್ನೇಹಿತರು ಕೂತ್ಕೊಂಡಿರ್ತೀವಿ, ಯಾರೋ ಬಡವರು ಬರ್ತಾರೆ ಬಂದು ಆ ಆತರ ಮಾತ್ರ ಬರೀತಾರೆ ಡಾಕ್ಟ್ರು, ಬಸ್ ಚಾರ್ಜ್ ಇಲ್ಲ, ಇದಕ್ಕಿಲ್ಲ, ನಾಲ್ಕು ಕೊಡಪ್ಪ ಸಾಕು ಮಾತ್ರ ಅಂತ ನಾಲ್ಕು ಮಾತ್ರೆಗೆ ಸೀಮಿತ ಮಾಡ್ಕೊಂಡು ಅಷ್ಟೇ ಬರ್ತಾರೆ. ಅದರಲ್ಲೇ ಕಾಯಿಲೆ ವಾಸಿ ಮಾಡ್ಕೊಂಡಾಗೆ ಕರೆಕ್ಟ್ ಬರ್ತಾರೆ. ಹಾಗಾಗಿ ಅವ್ರಿಗೇನೋ ಸ್ವಲ್ಪ ಒಂದು ಊಟದಲ್ಲಿ ಏನೋ ಒಂದು ಸ್ವಲ್ಪ ದುಡ್ಡು ಉಳಿದ್ರೆ ಏನಂತ ಆ ಮಾತಾಡೋದು ಒಂದು ಶಕ್ತಿ ಬರುತ್ತೆ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಸಹ ಒಂದು ವಾರದಲ್ಲಿ ಆರು ದಿನಗಳ ಆರು ದಿನಗಳ ಕಾಲ ಉಚಿತವಾಗಿ ಒಂದು ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ ಅಲ್ಲಿ. ಆಗ ಅದು ಹಾಗಾಗಿ ಆ, ಈಗ ಇದಕ್ಕೆಲ್ಲವೂ ಸಹ ದಾನಿಗಳ ಸಹಾಯದಿಂದ ಮಾತ್ರ ಇದನ್ನು ಮಾಡ್ತೀವಿ ನಾವು. ಎಲ್ಲಾ ದಾನಿಗಳು ಕೈ ಜೋಡಿಸಿರೋದ್ರಿಂದ ನಮ್ಗೆ ಇದು ಆ, ಸಾಧ್ಯವಾಗ್ತಾ ಇದೆ ಈ ಕೆಲಸ. ಆ, ಅದು ಆಕ್ಚುಲಿ ನಮ್ಮ ಹಿರಿಯೂರಿನ ಜನಮಾನಸದಲ್ಲಿ ಅದು ಒಂದು ಒಳ್ಳೆ ಗೌರವವನ್ನು ತಂದುಕೊಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದಕ್ಕೆ ನಮ್ಮ ರೆಡ್ ಕ್ರಾಸ್ ಸಪೋರ್ಟ್ ಎಲ್ಲರೂ ಸಹ ಕೈ ಜೋಡಿಸಿ ಎಲ್ಲಾ ದಾನಿಗಳ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದು ತುಂಬಾ ಯಶಸ್ವಿಯಾಗಿ ಮೂಡಿ ಬರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಮಾತು.
ಎರಡು ಲಕ್ಷಕ್ಕಿಂತ ಹೆಚ್ಚು ಹಣವನ್ನ ಅದಕ್ಕೆ ಅವ್ರು ಕೊಡ್ತಾ ಇದ್ದಾರೆ. ಹೀಗೆ ಲಕ್ಷ್ಮೀಕಾಂತ್ ಅವರು ಸಹ ಕೊಡ್ತಾ ಇದ್ದಾರೆ, ಹಾಗೆ ಪ್ರೇಮ ಅವರು ಕೊಡ್ತಾ ಇದ್ದಾರೆ. ಕರಗ ಟ್ರೇಡರ್ಸ್ ಪ್ರವೀಣ್ ಅವರು ಬೆಂಗಳೂರಿನಲ್ಲಿದ್ದಾರೆ, ಅವರು ಸಹ ಕೊಡ್ತಾ ಇದ್ದಾರೆ.
ಮತ್ತೆ ರೋಟರಿ ಮತ್ತು ರೆಡ್ ಕ್ರಾಸ್ ಕಡೆಯಿಂದ ಈ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಇದು ಎಲ್ಲಿವರೆಗೂ ಹೋಗಿದೆಯಪ್ಪ ಅಂದ್ರೆ ನಮ್ಮ Karnataka state Red Cross chairman ಸಹ ಇದಕ್ಕೆ ಅಪ್ರಿಷಿಯೇಟ್ ಮಾಡಿ ಒಂದು ಲೆಟರ್ನ ಸಹ ರೆಡ್ ಕ್ರಾಸ್ ಬರೆದಿದ್ದಾರೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಇದನ್ನು ಮುಂದುವರ್ಸ್ಕೊಂಡು ಹೋಗಿ, ಯಾವ ಕಾರಣಕ್ಕೂ ನಿಲ್ಲಿಸಬೇಡಿ ಅಂತ. ಅದರ ಒಂದು ನೇತೃತ್ವವನ್ನ ವಹಿಸಿರುವಂತಹ ಎಂ ಎಸ್ ರಾಘವೇಂದ್ರ ಅವರು ಹಾಗೂ ಶಿವಕುಮಾರ್ ಹಾಗೂ ಎ ರಾಘವೇಂದ್ರ ಹಾಗೂ ವೆಂಕಟೇಶ್ ಅವರು ಈ ಒಂದು ಕಾರ್ಯಕ್ರಮವನ್ನ ಒಂದು ದಿವಸನೂ ತಪ್ಪದಾಗೆ ಅಲ್ಲಿ ಹೋಗಿ ಆ ಹಣ ಕೊಡದ ಕೊಡದಲ್ಲದೆ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಒಂದು ದಿವಸ ಕೂಡ ಅವ್ರು ತಪ್ಪಾಗಿಲ್ಲ. ಅವತ್ತು ಹೋಗಿ ಆ ರೋಗಿಗಳಿಗೆಲ್ಲ ಬಿಡಿಸಿ ಆ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ಅವರ ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ದೇವ್ರ ಶಕ್ತಿ ಕೊಡಲಿ, ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ಒಂದೆರಡು ಮಾತು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ರಘುನಾಥ್ ಅವರು ಸಹ ಬಂದಿದ್ದಾರೆ. ಅವರು ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಹಾಗೂ ಅವರ ಫ್ಯಾಮಿಲಿ, ಅವರ ಮನೆಯವರು, ಅವರ ಕುಟುಂಬದವರೆಲ್ಲ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾರೆ.
ಇಂದು ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಹೆಸರಾಂತ ವೈದ್ಯರಾದಂಥ ಡಾಕ್ಟರ್ ರಾಘವೇಂದ್ರ ಸರ್ ಅವರು ಹಿರಿಯೂರಿನ ಶಿಕ್ಷಕರ ಮಗನಾಗಿ, ಬಡಪನವರ ಮಗನಾಗಿ ಇವರು ಎರಡ್ ಸಾವಿರದ ಏಳರಲ್ಲಿ ಬಿ ಎ ಎಂ ಎಸ್ ಪದವಿಯನ್ನು ಎಸ್ ಡಿ ಎಂ ಆಯುರ್ವೇದಿಕ್ ಕಾಲೇಜಿನಲ್ಲಿ ಪಡೆದಿರುತ್ತಾರೆ. ಹಾಗೆ ಎಂ ಎಸ್ ಪದವಿ ಹೊಂದಿರುತ್ತಾರೆ. ಇವರು ಎರಡ್ ಸಾವಿರದ ಏಳರಿಂದ ಸತತ ಐದು ವರ್ಷಗಳ ಕಾಲ ಉಪನ್ಯಾಸಕ ವೃತ್ತಿಯಲ್ಲಿ ತೊಡಗಿಕೊಂಡು ಸೇವೆ ಸಲ್ಲಿಸಿರುತ್ತಾರೆ. ಎರಡ್ ಸಾವಿರದ ಹನ್ನೆರಡರಿಂದ ಹಿರಿಯೂರಿನ ಆಯುಷ್ ಆಸ್ಪತ್ರೆಯ ವೈದ್ಯರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇಂಥ ವೈದ್ಯರು ನಮ್ಮ ಹಿರಿಯೂರಿಗೆ ಸಿಕ್ಕಿರುವುದು ನಮ್ಮೆಲ್ಲರ ಭಾಗ್ಯ. ಇವರ ಸೇವೆ ಹೀಗೆ ಮುಂದುವರಿಯಲಿ, ಬಡ ಜನಗಳಿಗೆ ಒಂದು ಒಳ್ಳೆಯ ಉಚಿತ ಸೇವೆ ಸಿಗಲಿ ಅಂತ ನಾನಾದರೂ ಬಯಸುತ್ತಾ, ವೃತ್ತಿ ಜೀವನದಲ್ಲಿ ಹಾಗೂ ಸಾಮಾಜಿಕ ಜೀವನದಲ್ಲಿ ಅನೇಕ ಜನಹಿತ ಕೆಲಸಗಳನ್ನು ಮಾಡಿ ಜನಮನ್ನಣೆ ಗಳಿಸಲು ಪರಮಾತ್ಮ ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯ ಕೊಡಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ರೆಡ್ ಕ್ರಾಸ್ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ ಸಲ್ಲಿಸುತ್ತಾ ಈ ಒಂದು ಸನ್ಮಾನವನ್ನು ಮಾಡಲಿದ್ದೇವೆ. ಅವರು ಶ್ರೀಮತಿಯಾದಂತಹ ಚಂಪಾಯಿ ಇವರು ದಿನಾಂಕ ಇಪ್ಪತ್ತಾರು ಒಂಬತ್ತು ಎಪ್ಪತ್ತೆಂಟರಲ್ಲಿ ಜನಿಸಿರುತ್ತಾರೆ. ಇವರು ಎರಡ್ ಸಾವಿರದ ಐದರಲ್ಲಿ ಬಿ ಎ ಎಸ್ ಪದವಿಯನ್ನು ಮೈಸೂರು ಆಯುರ್ವೇದಿಕ್ ಕಾಲೇಜಿನಲ್ಲಿ ಪಡೆದಿರುತ್ತಾರೆ. ಎಂ ಡಿ ಪದವಿ ಹೊಂದಿರುತ್ತಾರೆ. ಇವರು ಎರಡ್ ಸಾವಿರದ ಏಳರಿಂದ ಸತತ ಐದು ವರ್ಷಗಳ ಕಾಲ ಉಪನ್ಯಾಸಕರಾಗಿ ರೀಡರ್ ಆಗಿ ಸೇವೆ ಸಲ್ಲಿಸಿರುತ್ತಾರೆ. ಎರಡ್ ಸಾವಿರದ ಹನ್ನೆರಡರಿಂದ ಹಿರಿಯೂರಿನ ಆಯುಷ್ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ವೃತ್ತಿ ಜೀವನದಲ್ಲಿ ಹಾಗೂ ಸಾಮಾಜಿಕ ಜೀವನದಲ್ಲಿ ಅನೇಕ ಜನಹಿತ ಕೆಲಸಗಳನ್ನು ಮಾಡಿ ಜನಮನ್ನಣೆ ಗಳಿಸಲು ಪರಮಾತ್ಮ ಅವರಿಗೆ ಹೆಚ್ಚಿನ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮ ಬಡ ರೋಗಿಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ಸನ್ಮಾನವನ್ನು ಕೊಡಲಿದ್ದೇವೆ. ತಾವುಗಳು ಸ್ವೀಕರಿಸಿ ಭಗವಂತ ಒಳ್ಳೆಯದು ಮಾಡಲಿ ಅಂತ ನಾನು ಕೇಳಿಕೊಳ್ಳುತ್ತೇನೆ.
With the permission of the chair, Raghavendra ಅವರು ಮಾಡಿದ್ದಾರೆ. ವಾರಕ್ಕೆ ಎರಡು ಸಾರಿ ಮಿನಿಮಮ್ ಭೇಟಿ ಮಾಡ್ತೀವಿ.
ನೀವು ಹಾ, ತೆಗಿತೀನಿ ತೆಗಿತೀನಿ ಸರ್.
ಹೌದು ಸರ್, ಆಸ್ ಎ ಪೇಷಂಟ್.
ಡಾಕ್ಟರ್ ಹರ್ಷವರ್ಧನ್ ಇವರು ಆಲೂರು ಹನುಮಂತರಾಯಪ್ಪನವರ ಒಂಬೈನೂರ ಎಪ್ಪತ್ನಾಲ್ಕರಂದು ಜನಿಸಿ ದಾವಣಗೆರೆಯ ಬಾಪೂಜಿ ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಪದವಿ, ಮಣಿಪಾಲ್ನಲ್ಲಿ ಎಂಎಸ್ ಆರ್ಥೋ, ಲಂಡನ್ನಲ್ಲಿ ಎಂಸಿಎಚ್ ಪದವಿ, ಸಿಂಗಾಪುರದಲ್ಲಿ ನೀ ಜಾಯಿಂಟ್ ಸ್ಪೆಷಲೈಸೇಷನ್ ಮಾಡಿ ಕಳೆದ ಏಳು ವರ್ಷಗಳಿಂದ ಮಣಿಪಾಲ್ನ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ ಬೆಸ್ಟ್ ಡಾಕ್ಟರ್ ಅವಾರ್ಡ್ ಪಡೆದಿರುತ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ತನ್ನದೇ ಆದ ಮಲ್ಟಿ ಸ್ಪೆಷಾಲಿಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನ್ನದೇ ಆದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನು ತೆಗೆದು ಸಾರ್ವಜನಿಕರ ಸೇವೆಗೆ ಸಾರ್ವಜನಿಕರ ಸೇವೆ ಮಾಡುತ್ತಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ನೂರು ಜಾಯಿಂಟ್ ಆಪರೇಷನ್ ಮಾಡಿರುತ್ತಾರೆ. ಅಲ್ಲದೆ ಇತರೆ ಆರುನೂರು ಆಪರೇಷನ್ಗಳನ್ನು ಮಾಡಿರುತ್ತಾರೆ. ವೃತ್ತಿ ಜೀವನದಲ್ಲಿ ಹಾಗೂ ಸಾಮಾಜಿಕ ಜೀವನದಲ್ಲಿ ಅನೇಕ ಜನಹಿತ ಕೆಲಸಗಳನ್ನು ಮಾಡಿ ಜನಮನ್ನಣೆ ಪ್ರಯತ್ನ ಮಾಡ್ತೀನಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರೋನಾ ಟೈಮಲ್ಲಿ ನಮ್ಮ ಶ್ರೀಮತಿಯವರು ಬೈಕಿಂದ ಕೆಳಗೆ ಬಿದ್ದಂತ ಸಂದರ್ಭದಲ್ಲಿ ರಾತ್ರಿ ಎಂಟು ಗಂಟೆ ಅವತ್ತು ಗೋಪಾಲ್ ನಾಯಕ್ ಡಾಕ್ಟರ್ ಹತ್ರ ಹೋದೆ, ಇದು ನನಗೆ ಬರ್ಲಿಕ್ಕಿಲ್ಲ, ಇದು ಮೂಳೆ ಸಂಬಂಧಪಟ್ಟಿದ್ದು, ತಾವು ದಾವಣ ಪೂರ್ವಕ ದಾವಣಗೆರೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಕರೋನಾ ಆಗಿರೋದ್ರಿಂದ ಅವತ್ತು ಎಲ್ಲಿಗೆ ಹೋಗು ನನಗೆ ತೋಚಲಿಲ್ಲ. ಅವರು ಒಂದು ಹೇಳಿದ್ರು, ಡಾಕ್ಟರ್ ಹರ್ಷ ಅಂತ ಇದ್ದಾರಪ್ಪ ಅವರು, ಇವರು ನಮ್ಮ ಹನುಮಂತರಾಯಪ್ಪ ಅವ್ರ ಮಗ, ಅವ್ರನ್ನ ಕೇಳ್ಕೊಂಡ್ರೆ ಕೆಲಸ ಆಗ್ಬೋದು ಅಂತಂದ್ರು. ಗುರುಗಳಿಗೆ ಹನುಮಂತರಾಯ ಸರ್ ಅವ್ರು ಫೋನ್ ಮಾಡಿದೆ, ಸರ್ ಹಿಂಗಾಗಿದೆ ಸರ್ ಅಂತಂದೆ. ಇಲ್ಲ ವಿಶ್ವಣ್ಣ ನೀನು ಎಲ್ಲಿದ್ಯಾ ಅಂತಂದ್ರು. ನಾನು ನಿಮಗೆ ಗೋಪಾಲ್ ನಾಯಕ್ ಹಾಸ್ಪಿಟಲ್ ಹತ್ರ ಇದ್ದೀನಿ ಅಂತಂದ್ರು. ಸರ್ ಗೋಪಾಲ್ ನಾಯಕ್ ಹಾಸ್ಪಿಟ್ಲಿಗೆ ಅಂತ ದೊಡ್ಡ ಮೇರು ಡಾಕ್ಟರ್ ಅವತ್ತು ಬಂದು ನಮ್ಮೆಲ್ಲರ ಕೈಯನ್ನು ಜೋಡಿಸಿ ಮತ್ತೆ ಅವ್ರು ಶಾಪಿಗೆ ಹೋಗಿ ಕೈಗೆ ಬ್ಯಾಂಡೇಜ್ ಅನ್ನು ತಂದು ಹಾಕಿ ಕೊಟ್ಟಿದ್ದಾರೆ. ಅದನ್ನ ನಾನು ಯಾವತ್ತೂ ಮರೀಲಿಕ್ಕಾಗಲ್ಲ. ಯಾಕಂದ್ರೆ ಅವತ್ತಿನ ಸಂದರ್ಭ ಆಗಿದೆ. ಆ ಸಂದರ್ಭ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಇವರು ನಮ್ಮ ಅನೇಕ ಇ ಎನ್ ಟಿ ಕ್ಯಾಂಪ್ಗೆ, ನಮ್ಮ ಆ, ಈ ಐ ಕ್ಯಾಂಪ್ಗಳಿಗೆ ಬಂದು ಅವರು ನಮ್ಮ ಆ, ಇವರಿಗೆ ಇ ಎನ್ ಟಿ ಐ ವಿತರಣೆ ಮಾಡಿ ಅವರಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಅವರಿಗೆ ನಮ್ಮ ರೆಡ್ ಕ್ರಾಸ್ ವತಿಯಿಂದ ಇವತ್ತು ನಾವು ಗೌರವಾರ್ಪಣೆ ಹಮ್ಮಿಕೊಂಡಿದ್ದೇವೆ. ಅವರು ವೃತ್ತಿ ಜೀವನದಲ್ಲಿ ಮತ್ತು ಸಾಮಾಜಿಕ ಜೀವನದಲ್ಲಿ ಅನೇಕ ಜನಹಿತಕ್ಕಾಗಿ ಕೆಲಸವನ್ನು ಮಾಡಿ ಜನಮನ್ನಣೆ ಪಡೆದು ಪರಮಾತ್ಮ ತಮಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯವನ್ನು ಕರುಣಿಸಲಿ ಹಾಗೂ ತಮ್ಮ ವೃತ್ತಿ ಹಾಗೂ ಸಾಮಾಜಿಕ ಜೀವನ ಸುಖಮಯವಾಗಿರಲಿ ಎಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಿರಿಯೂರು ಶಾಖೆಯು ಚೇರ್ಮನ್ ಹಾಗೂ ಪದಾಧಿಕಾರಿಗಳು ತುಂಬು ಹೃದಯದಿಂದ ಹಾರೈಸಿ ನೀಡಿದ ಅಭಿನಂದನಾ ಪತ್ರ.
ಡಾಕ್ಟರ್ ಸಂದೀಪ್ ಮುದಕಣ್ಣನವರು ಇವರು ಕೂಡ ದಿನಾಂಕ ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚಿತ್ರದುರ್ಗದಲ್ಲಿ ಜನಿಸಿದರು. ಇವರು ವಿಮ್ಸ್ ಬಳ್ಳಾರಿಯಲ್ಲಿ ಎಂಬಿಬಿಎಸ್ ಮತ್ತು ಆಪ್ತಮಾಲಜಿ ಪಿಜಿ ಪದವಿಯನ್ನು ಪಡೆದಿರುತ್ತಾರೆ. ಇವರು ಫೆಕೋ ಮತ್ತು ಗ್ಲೋಕೋಮಾ ಸರ್ಜನ್ ಆಗಿರುತ್ತಾರೆ. ಪ್ರಸ್ತುತ ಹಿರಿಯೂರಿನ ಆಯುಷ್ ಸಾರ್ವಜನಿಕ ಆಸ್ಪತ್ರೆಯ ನೇತ್ರ ಶಸ್ತ್ರಚಿಕಿತ್ಸಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರು ಇಲ್ಲಿಯವರೆಗೂ ಹದಿಮೂರು ಸಾವಿರಕ್ಕೂ ಹೆಚ್ಚು ನೇತ್ರ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡಿರುತ್ತಾರೆ. ಇವರು ಕೊಳ್ಳಹಳ್ಳಿಯ ಡಾಕ್ಟರ್ ನಾಗರಾಜ್ ಖ್ಯಾತ ನೇತ್ರ ಶಸ್ತ್ರ ಇವರ ಶಿಷ್ಯರಾಗಿ.
ಇರ್ತಾರೆ. ಇವರು ವೃತ್ತಿ ಜೀವನದಲ್ಲಿ ಹಾಗೂ ಸಾಮಾಜಿಕ ಜೀವನದಲ್ಲಿ ಅನೇಕ ಜನಹಿತ ಕೆಲಸಗಳನ್ನು ಮಾಡಿ ಜನಮನ್ನಣೆ ಗಳಿಸಿರುತ್ತಾರೆ. ಇವರಿಗೆ ಪರಮಾತ್ಮನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯುರಾರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ಕರುಣಿಸಲಿ ಹಾಗೂ ತಮ್ಮ ವೃತ್ತಿ ಜೀವನದಲ್ಲಿ ಇನ್ನೂ ಹೆಚ್ಚಿನ ಪದವಿಯನ್ನು ಪಡೆಯಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಿರಿಯೂರು ಶಾಖೆಯ ವತಿಯಿಂದ ಇವರಿಗೆ ತುಂಬ ಹೃದಯದಿಂದ ಅಭಿನಂದಿಸಿ ಈ ದಿನದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ವಿ. ಅವ್ರು ದಯವಿಟ್ಟು ಸ್ವೀಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಐವತ್ತಕ್ಕಿಂತ ಹೆಚ್ಚು ಕ್ಯಾಂಪ್ಗಳನ್ನ ರೆಡ್ ಕ್ರಾಸ್ ಮಾಡ್ಕೊಟ್ಟಿದೆ ಹಳ್ಳಿಗಳಲ್ಲಿ.
ಹುಬ್ಬಳ್ಳಿಯ ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಡಿವಿಡಿವಿಎಲ್ ಪದವಿ ಪಡೆದು ಸಾವಿರದ ಒಂಬೈನೂರ ತೊಂಬತ್ತೈದರ ನವೆಂಬರ್ ಇಪ್ಪತ್ತರಂದು ಸಾರ್ವಜನಿಕ ಸೇವೆಯನ್ನು ಆರಂಭಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಜವನಹಳ್ಳಿಯಲ್ಲಿ ಆರಂಭಿಸಿರುತ್ತಾರೆ. ಪ್ರಸ್ತುತ ಇವರು ಹಿರಿಯೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಹಾಗೂ ಸಾಮಾಜಿಕ ಜೀವನದಲ್ಲಿ ಅನೇಕ ಜನಹಿತ ಕೆಲಸಗಳನ್ನು ಮಾಡಿ ಜನ ಮನ್ನಣೆ ಗಳಿಸಲು.